ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಫೇಸ್ ಕೇರಿಂಗ್ ಬಗ್ಗೆ ಪ್ಯಾಕ್ಗಳನ್ನ ಮನೇಲೆ ಹೇಗೆ ರೆಡಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವಿಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. ಇತ್ತೀಚೆಗೆ ಎಲ್ಲರೂ ಇಷ್ಟಪಡೋಂಥದ್ದು ನಮ್ಮ ಫೇಸ್ ಚೆನ್ನಾಗಿರಬೇಕು. ಈಗಿನ ಪೊಲ್ಯೂಷನಿಂದ ಫೇಸು, ಸ್ಕಿನ್ನು ಎಲ್ಲ ಹಾಳಾಗ್ತಾ ಇರುತ್ತೆ. ಅದನ್ನು ನಾವು ಪ್ರೊಟೆಕ್ಟ್ ಮಾಡ್ಕೋಬೇಕು, ಯಾವಾಗಲೂ ಗ್ಲೋಯಿಂಗಾಗಿ ಕಾಣಿಸ್ಬೇಕು ಅನ್ನೋದು ಎಲ್ರಿಗೂ ಇಷ್ಟ ಇರುತ್ತೆ. ಸೊ ಅದಕ್ಕೆ ನಾವು ಮನೆಯಲ್ಲೇ ಕಡಿಮೆ ಕಾಸ್ಟಲ್ಲಿ ಮನೆಯಲ್ಲಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸ್ಕೊಂಡ್ಬಿಟ್ಟು ಹೇಗೆ ಫೇಸ್ ಪ್ಯಾಕ್ಗಳನ್ನ ರೆಡಿ ಮಾಡ್ಕೋಬೋದು, ಹೇಗೆ ಅಪ್ಲೈ ಮಾಡ್ಕೋಬೇಕು ಅನ್ನೋದನ್ನು ಕೂಡ ತೋರಿಸ್ಕೊಡ್ತೀನಿ. ನಾನು ಇಲ್ಲಿ ತೋರಿಸ್ತಕ್ಕಂಥ ಫೇಸ್ ಪ್ಯಾಕ್ಗಳಿಗೆ ಯಾವುದೇ ರೀತಿಯ ಕೆಮಿಕಲ್ನ ಯೂಸ್ ಮಾಡ್ತಾ ಇಲ್ಲ. ಮನೇಲಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕಿ ನಾನು ರೆಡಿ ಮಾಡ್ತಾ ಇರೋದು. ಇಲ್ಲಿ ಆಯಿಲಿ ಸ್ಕಿನ್ನವರು ಆದರೆ ಯಾವುದನ್ನು ಬಳಸಬಹುದು, ಡ್ರೈ ಸ್ಕಿನ್ನವರು ಮತ್ತು ನಾರ್ಮಲ್ ಸ್ಕಿನ್ನವರು ಆದರೆ ಯಾವ ರೀತಿ ಪ್ಯಾಕ್ಗಳನ್ನ ಬಳಸ್ಬೋದು ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ನೋಡಿ, ಈ ರೀತಿಯಾದಂಥ ಪಿಂಪಲಿಂದ ಬಳಲ್ತಾ ಇರೋರು ನಾನು ತೋರಿಸೋಂಥ ಫೇಸ್ ಪ್ಯಾಕ್ಗಳನ್ನ ಕ್ರಮೇಣವಾಗಿ ಬಳಸ್ತಾ ಬಂದಾಗ ಆ ಎಲ್ಲ ಮಾರ್ಕ್ಸು, ಪಿಂಪಲ್ಸು ಕೂಡ ಕಡಿಮೆ ಆಗಿ ಸ್ಕಿನ್ನು ಚೆನ್ನಾಗಾಗಿ ಗ್ಲೋ ಕೂಡ ಆಗುತ್ತೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಆಗ ಗೊತ್ತಾಗುತ್ತೆ ಯಾವ್ಯಾವ ಪ್ಯಾಕ್ಗಳು ಹೇಗೆಲ್ಲ ಯೂಸ್ ಆಗುತ್ತೆ ಅಂತ. ಈ ಪ್ಯಾಕ್ಗಳು ಮಾರ್ಕ್ಸ್ ರಿಮೂವ್ ಅಷ್ಟೇ ಅಲ್ಲ, ಫೇಸ್ ಗ್ಲೋಯಿಂಗು ಮತ್ತು ವೈಟ್ನಿಂಗು ಕೂಡ ಹೆಲ್ಪ್ ಆಗುತ್ತೆ. ಹಾಗಾದರೆ ಬನ್ನಿ, ನಾನು ಬಳಸ್ತಕ್ಕಂಥ ವಸ್ತುಗಳು ಯಾವ್ಯಾವ ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಮೊದಲಿಗೆ ಕಡಲೆ ಹಿಟ್ಟಿನ ಪ್ಯಾಕು ಮತ್ತು ಓಟ್ಸ್ ಪ್ಯಾಕ್ನ ತೋರಿಸ್ತಾ ಇದ್ದೀನಿ. ಸೊ ಇದಕ್ಕೆ ಏನೇನು ಬೇಕು ಅಂತ ಅನ್ನೋದಾದರೆ, ಕೆಂಪು ಬೇಳೆ ಎಲ್ಲರೂ ನೋಡಿರ್ತೀರ, ಇದು ಶಾಪಲ್ಲಿ ಕೂಡ ಸಿಗುತ್ತೆ. ಇದನ್ನು ಊಟಕ್ಕೆ ಹೆಚ್ಚಾಗಿ ಬಳಸಲ್ಲ ನಮ್ಮ ಸೈಡು. ಇಲ್ಲಿ ಒಂದು ಸ್ಪೂನ್ ಓಟ್ಸ್ ತೊಗೊಂಡಿದ್ದೀನಿ ಮತ್ತು ಒಂದು ಸ್ಪೂನು ಕೆಂಪು ಬೇಳೆ, ತೊಗರಿಬೇಳೆ ತೊಗೊಂಡಿದ್ದೀನಿ. ಇದನ್ನು ನಾವು ಚೆನ್ನಾಗಿ ನೀರಲ್ಲಿ ತೊಳ್ಕೊಬೇಕು. ಒಂದೊಂದೇ ಸ್ಪೂನ್ ತೊಗೊಂಡಿದ್ದೀನಿ. ನೀವು ಇಬ್ಬರು ಮೂವರು ಹಚ್ಕೊಳ್ಳೋದಾದರೆ ಸ್ವಲ್ಪ ಪ್ರಮಾಣ ಜಾಸ್ತಿ ತೊಗೊಳ್ಳಿ. ನಾನು ಇಲ್ಲಿ ತೊಳೆದ ನಂತರ ನೆನೆ ಹಾಕೋದಕ್ಕೆ ನೀರನ್ನು ಯೂಸ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಕೆಲವರು ಆಯಿಲಿ ಸ್ಕಿನ್ ಇರುತ್ತೆ, ಇನ್ನು ಕೆಲವ್ರದ್ದು ಡ್ರೈ ಸ್ಕಿನ್ ಇರುತ್ತೆ. ಡ್ರೈ ಸ್ಕಿನ್ ಇರೋರು ನೆನೆ ಹಾಕುವಾಗ ಹಸಿ ಹಾಲನ್ನು ಹಾಕಿ ನೆನೆ ಹಾಕಿ, ಆಯಿಲಿ ಇರೋರು ಸ್ವಲ್ಪ ನೀರು ಹಾಕಿ ನೆನೆ ಹಾಕಿ. ಆದರೆ ಡಿಫ್ರೆನ್ಸ್ ಏನು ಅಂದರೆ ಇದು ಸ್ವಲ್ಪ ಆಯಿಲ್ ಅಂಶನ ಜಾಸ್ತಿ ಬಿಟ್ಕೊಳ್ಳದೆ ಇರಲಿ ಅಂತ ಅಷ್ಟೇ. ರುಬ್ಬುವಾಗ ಅಂದರೆ ಒನ್ ಆ್ಯಂಡ್ ಹಾಫ್ ಅವರ್ ನೆಂದಾದ ನಂತರ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೋಬೇಕಾಗುತ್ತೆ. ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ರುಬ್ಬುವಾಗ ಒಂದು ಸ್ಪೂನ್ ಹಾಲು ಹಾಕ್ಕೊಳ್ಳಿ, ಆವಾಗ ಅದು ಆಯಿಲಿ ಸ್ಕಿನ್ನರ್ಗೂ ಕೂಡ ಏನೂ ಎಫೆಕ್ಟ್ ಆಗಲ್ಲ. ನುಣ್ಣಗೆ ರುಬ್ಕೊಂಡು ಅದನ್ನು ಪೇಸ್ಟ್ ಥರ ರೆಡಿ ಮಾಡ್ಕೋಬೇಕು. ಇದನ್ನು ಫ ಅಪ್ಲೈ ಮಾಡುವಾಗ ಫೇಸು ನೀಟಾಗಿ ವಾಶ್ ಆಗಿರಬೇಕು, ಆವಾಗ ಅದು ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ ಸ್ಕಿನ್ಗೆ.
ರುಬ್ಬಿದ ನಂತರ ಈ ರೀತಿಯಾಗಿ ಪ್ಯಾಕು ರೆಡಿ ಆಯಿತು. ಇದು ಇದು ಈಗ ಓಟ್ಸ್ ಪ್ಯಾಕ್. ಇದರಿಂದ ಫೇಸು ಖಂಡಿತವಾಗ್ಲೂ glowing ಚೆನ್ನಾಗಿ ಬರುತ್ತೆ, ಸಾಫ್ಟ್ ಕೂಡ ಆಗುತ್ತೆ. ಇದಾದ ನಂತರ ನಾನು ಇನ್ನೊಂದು ಪ್ಯಾಕ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಇಂಗ್ರೀಡಿಯೆಂಟ್ಸ್ನ ತೋರಿಸ್ತಾ ಇದ್ದೀನಿ. ಒಂದು ಸ್ಪೂನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ನೋಡಿ. ಇದೇ ಪ್ರಮಾಣದಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಮೊಸರು, ಮನೆಯಲ್ಲೇ ಹೆಪ್ಪಾಕಿರೋ ಮೊಸರಾದರೆ ತುಂಬ ಒಳ್ಳೆಯದು. ಅಂದರೆ ಕೆನೆ ತೆಗೆದಿರ್ತಕ್ಕಂಥ ಮೊಸರು ತೊಗೊಳ್ಳಿ, ಆಗ ಆಯಿಲಿ ಸ್ಕಿನ್ನು ಮತ್ತು ಡ್ರೈ ಸ್ಕಿನ್ ಎರಡೂ ಕೂಡ ಯೂಸ್ ಮಾಡ್ಕೋಬೋದು. ನೋಡಿ, ಒಂದು ಸ್ಪೂನ್ ನಾನು ಮೊಸರು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಒಂದು ನಾಲ್ಕು ಡ್ರಾಪಷ್ಟು, ಫೋರ್ ಡ್ರಾಪಷ್ಟು ಲೆಮನ್ ಜ್ಯೂಸನ್ನ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಈಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವ ಹದಕ್ಕೆ ಅಂದರೆ ಪೇಸ್ಟ್, ನಾನು ಆವಾಗಲೇ ಓಟ್ಸ್ ಪೇಸ್ಟ್ನ ಹೇಗೆ ರೆಡಿ ಮಾಡ್ಕೊಂಡೆಲ್ಲ ಆ ಹದಕ್ಕೆ ಬರೋ ಹಾಗೆ ಪೇಸ್ಟ್ ಮಾಡ್ಕೋಬೇಕು. ಇನ್ನೊಂದು ಸ್ವಲ್ಪ ಅವಶ್ಯಕತೆ ಇದ್ದರೆ ಸ್ವಲ್ಪ ಮೊಸರು ಹಾಕ್ಕೋಬೇಕಾಗುತ್ತೆ ಅಷ್ಟೇ. ಈ ಪೇಸ್ಟ್ನ ನಾವು ಫೇಸಿಗೆ ಅಪ್ಲೈ ಮಾಡೋದ್ರಿಂದ ಇದು ಪಿಂಪಲ್ ಮತ್ತು ಪಿಂಪಲ್ ಮಾರ್ಕ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ ಸ್ಕಿನ್ನು ವೈಟಿಂಗ್ ಕೂಡ ಆಗುತ್ತೆ ಸ್ವಲ್ಪ ಮಟ್ಟಕ್ಕೆ. ಇದಾದ ನಂತರ ನಾನು ಇನ್ನೊಂದು ಪ್ಯಾಕ್ ಯಾವ ತೋರಿಸ್ತಿದ್ದೀನಿ ಅಂದರೆ ಹನಿ ಪ್ಯಾಕ್. ಇದು ನೋಡಿ, ಸ್ಕಿನ್ನನ್ನು ಮಾಯ್ಶ್ಚರೈಸ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಹನಿ. ಇದ್ರ ಜೊತೆಗೆ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಸೇಮು ಒಂದು ಸ್ಪೂನು ಹನಿ ತೊಗೊಂಡಿದ್ದೀನಿ ಅಂದರೆ ಒಂದು ಸ್ಪೂನಷ್ಟು ಲೆಮನ್ ಜ್ಯೂಸ್ ತೊಗೊಳ್ತಾ ಇದ್ದೀನಿ. ಎರಡೇ ಇಂಗ್ರೀಡಿಯೆಂಟ್ಸ್ನ ಹಾಕ್ತಾಯಿದ್ದೀನಿ. ಈ ಎರಡನ್ನೂ ಸೇರಿಸ್ಬಿಟ್ಟು ನಾವು ಬೇಕು ಅಂದರೆ ನಿಮ್ಮದು ಡ್ರೈ ಸ್ಕಿನ್ ಆಗಿತ್ತು ಅಂದರೆ ವಿಟಮಿನ್ ಇ ಟ್ಯಾಬ್ಲೆಟ್ ಬರುತ್ತಲ್ಲ, ಸೊ ಅದನ್ನು ಕೂಡ ಹಾಕ್ಕೋಬೋದು. ನಾನು ಇಲ್ಲಿ ಇದನ್ನು ಆಯಿಲಿ ಸ್ಕಿನ್ನವರು ಕೂಡ ಅಪ್ಲೈ ಮಾಡ್ಬೋದು ಅನ್ನೋ ಒಂದು ಕಾರಣಕ್ಕೆ ಈ ವಿಟಮಿನ್ನ ಹಾಕಿಲ್ಲ. ಸೊ ಅದನ್ನು ಯಾವಾಗ ಯೂಸ್ ಮಾಡ್ಕೊಳ್ಳಿ ಅಂದರೆ ನೀವು ಅದನ್ನು ನೈಟ್ ಟೈಮ್ ಯೂಸ್ ಮಾಡ್ಬೋದು. ಈ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ನಂತರ ಫೇಸ್ಗೆ ಅಪ್ಲೈ ಮಾಡಿ ಮಸಾಜ್ ಮಾಡೋದ್ರಿಂದ ಸ್ಕಿನ್ನು ತುಂಬ ಸಾಫ್ಟ್ ಆಗುತ್ತೆ, ಮಾಯ್ಶ್ಚರೈಸ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಈ ಎರಡು ಅಂಶನೂ ಕೂಡ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಇಲ್ಲಿ ನಾನು ಯಾವುದೇ ರೀತಿ ಕೆಮಿಕಲ್ಗಳನ್ನ ಯೂಸ್ ಮಾಡಿಲ್ಲ. ಹನಿ ತೊಗೋಬೇಕಾದ್ರೆ ನೋಡಿ ಪರ್ಚೇಸ್ ಮಾಡಿ, ಯಾಕೆಂದರೆ ಕೆಲವು ಮಾರ್ಕೆಟಲ್ಲಿ ಮಿಕ್ಸ್ ಇರುತ್ತೆ. ಹಾಗಾಗಿ ಈ ಮೂರು ಪ್ಯಾಕ್ಗಳು ಕೂಡ ಸ್ಕಿನ್ ಕೇರ್ ಮಾಡೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ಇವನ್ನು ನೀವು ಕೂಡ ಮನೇಲಿ ಟ್ರೈ ಮಾಡಿ ಫೇಸ್ಗೆ ಅಪ್ಲೈ ಮಾಡಿ ರಿಸಲ್ಟ್ ಹೇಗೆ ಬಂತು ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸಿ. ರಿಸಲ್ಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರುತ್ತೆ. ನಿಮ್ಮ ಫೇಸ್ಗೆ ಈ ಮೂರು ಪ್ಯಾಕಲ್ಲಿ ಯಾವುದು ಅಡ್ಜಸ್ಟ್ ಆಗುತ್ತೆ ಅದನ್ನು ಅಪ್ಲೈ ಮಾಡ್ಕೊಳ್ಳಿ. ಡ್ರೈ ಸ್ಕಿನ್ನವ್ರಿಗೂ ಆದರೆ ಮತ್ತು ಆಯಿಲಿ ಸ್ಕಿನ್ನವರು ಆದರೆ ಯಾವುದು ನಮಗೆ ಸೆಟ್ ಆಗುತ್ತೆ ಅನ್ನೋದನ್ನ ನೀವು ನಿಮ್ಮ ಸ್ಕಿನ್ ಟೋನ್ ನೋಡ್ಕೊಂಡ್ಬಿಟ್ಟು ಅಪ್ಲೈ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಇದನ್ನು ಅಪ್ಲೈ ಮಾಡಿದ ನಂತರ ಫೇಸ್ ಹೇಗೆ ಕಾಣುತ್ತೆ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದರಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ ಇಲ್ಲ, ಅದು ಒಂದು ಪ್ಲಸ್ ಪಾಯಿಂಟು. ಇದು ಮನೇಲೇ ಇರ್ತಕ್ಕಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನ ನಾನು ಫೇಸ್ಗೆ ಏನೇನು ಬೇಕೋ ಆ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕ್ಬಿಟ್ಟು ಮಾಡಿರ್ತಕ್ಕಂಥ ಫೇಸ್ ಪ್ಯಾಕ್ಗಳು. I hope ಇಷ್ಟ ಆಗಿದೆ ಅಂದ್ಕೊಳ್ತೀನಿ. Thank you.